ಅನಾವಶ್ಯಕ ಸಂಗ್ರಹ ಸಲ್ಲದ್ದು. ಮನುಷ್ಯನ ಬದುಕಿನಲ್ಲಿ ಮೂಲಭೂತ ಅಗತ್ಯಗಳು ಮೂರು ಎಂದು ಹೇಳುತ್ತಾರೆ. ಅಶನ, ವಸನ, ವಸತಿ. ಇವನ್ನೇ ರೋಟಿ, ಕಪಡ, ಮಕಾನ್ ಎನ್ನುತ್ತಾರೆ. ಊಟ, ಬಟ್ಟೆ, ಮನೆ ಇವು ಮೂರನ್ನು ಜನರಿಗೆ ಒದಗಿಸುವ ಬಗ್ಗೆ ಎಲ್ಲ ಜನಪರ ಸರ್ಕಾರಗಳು ಶ್ರಮಿಸುತ್ತವೆ. ಈ ಮೂರು ಅಗತ್ಯಗಳ ಪೈಕಿ ಊಟ ಮತ್ತು ಮನೆ ಇಲ್ಲದಿದ್ದರೆ ಸ್ವಲ್ಪ ಕಾಲ ಸಹಿಸಬಹುದು, ಆದರೆ ಬಟ್ಟೆ ಇಲ್ಲದೆ ಕ್ಷಣಕಾಲವೂ ಇರಲಾರೆವು. ಮನುಷ್ಯನ ವ್ಯಕ್ತಿತ್ವವನ್ನು ನಿರ್ಧರಿಸುವಲ್ಲಿ, ಆತನ ಸ್ಥಾನಮಾನಗಳನ್ನು ಗ್ರಹಿಸುವಲ್ಲಿ ವ್ಯಕ್ತಿಯ ಉಡುಗೆ ತೊಡುಗೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ವ್ಯಕ್ತಿಯು ಸಂದರ್ಭಕ್ಕೆ ಹೊಂದಿಕೆಯಾಗುವಂತಹ ವೇಷಭೂಷಣಗಳಿಂದ ಸೂಕ್ತ ಮಾನ್ಯತೆ ಪಡೆಯುತ್ತಾನೆ. ಆದರೆ ಯಾವುದಕ್ಕೆ ಎಷ್ಟರ ಮಟ್ಟಿಗೆ ಆದ್ಯತೆ ಸಲ್ಲಬೇಕು, ಈ ನಿಟ್ಟಿನಲ್ಲಿ ಸಜ್ಜನರ ಮತ್ತು ಸಂತರ ದೃಷ್ಟಿಕೋನ ಹೇಗಿರುತ್ತದೆ ಎಂಬುದನ್ನು ನಿರೂಪಿಸುವ ಒಂದು ಪ್ರಸಂಗ ಇಲ್ಲಿದೆ. ಸುಪ್ರಸಿದ್ಧ ಸಂತರಾದ ರಮಣ ಮಹರ್ಷಿ ತಮ್ಮ ಶರೀರದಲ್ಲಿ ಕೇವಲ ಒಂದು ಕೌಪೀನ ಮಾತ್ರ ಧರಿಸುತ್ತಿದ್ದರು. ಅವರೆಂದೂ ಇತರರೊಡನೆ ತಮಗೆ ಬೇಕಾದುದನ್ನು ಯಾಚಿಸುವವರಲ್ಲ. ಒಮ್ಮೆ ಅವರ ಹಳತಾದ ಕೌಪೀನ ವಸ್ತ್ರವು ಒಂದೆಡೆ ಹರಿಯಿತು. ಅದನ್ನು ಹೊಲಿಯಲು ಸೂಜಿ ಇರಲಿಲ್ಲ. ಅಲ್ಲೇ ಪಕ್ಕದ ಮುಳ್ಳಿನ ಮರದಿಂದ ಮುಳ್ಳನ್ನು ಕಿತ್ತು ಹೊಲಿಗೆ ಹಾಕತೊಡಗಿದರು. ಆಗ ಅಲ್ಲಿಗಾಗಮಿಸಿದ ಭಕ್ತನೊಬ್ಬ ಅವರೊಡನೆ ಹೀಗಂದ: ಮಹರ್ಷಿಗಳೇ, ಈ ಹಳೆ ಕೌಪೀನವನ್ನು ಆಚೆ ಎಸೆದು ಬಿಡಿ, ನಿಮಗಾಗಿ ನಾನೊಂದು ಹೊಸ ಕೌಪೀನ ತಂದು ಕೊಡುತ್ತೇನೆ. ಮಹರ್ಷಿ ರಮಣರು ಗಂಭೀರವಾಗಿ ನುಡಿದರು, ಅಯ್ಯ ಭಕ್ತನೇ, ನೋಡಲ್ಲಿ ಬಡ ಮಗುವೊಂದು ಚಳಿಗೆ ಗಡಗಡ ನಡುಗುತ್ತಿದೆ. ಮೊದಲು ಆ ಮಗುವಿಗೆ ಬಟ್ಟೆಯೊದಗಿಸುವ ವ್ಯವಸ್ಥೆ ಮಾಡು. ಅನಂತರ ನಾನು ನಿನ್ನಿಂದ ಕೌಪೀನ ಸ್ವೀಕಾರ ಮಾಡಿದ್ದಾನೆಂದು ಭಾವಿಸಿಕೊ. ನಾನಿನ್ನು ಎರಡು ತಿಂಗಳು ರಿಪೇರಿ ಮಾಡಿದ ಕೌಪೀನದಿಂದ ಸುಧಾರಿಸಿಕೊಳ್ಳುತ್ತೇನೆ. ಇದು ಸಾಧು ಸಂತರು, ಸಜ್ಜನರು, ಮಹಾತ್ಮರು ವರ್ತಿಸುವ ಪರಿ. ಅನಾವಶ್ಯಕವಾಗಿ ಅದು ಬೇಕು, ಇದು ಬೇಕು, ನಾಳೆಗೂ ಬೇಕು ಎಂದು ಸಂಗ್ರಹಿಸಿಡುವ ಪರಿಗ್ರಹ ಪ್ರವೃತ್ತಿ ಅವರಲ್ಲಿರುವುದಿಲ್ಲ. ಆಹಾರ, ವಸ್ತ್ರ ಸಾಮಗ್ರಿಗಳು ಅಗ್ಗದಲ್ಲಿ ದೊರೆತರೆ, ಧರ್ಮಾರ್ಥವಾಗಿ ಸಿಕ್ಕಿದ್ದರೆ, ತನಗೆ ಅದರಿಂದ ಪ್ರಯೋಜನವಿರಲಿ ಅಥವಾ ಪ್ರಯೋಜನವಿಲ್ಲದಿರಲಿ, ಅದನ್ನು ಸ್ವೀಕರಿಸುವ ಖರೀದಿಸುವ ಅದನ್ನು ಸ್ವೀಕರಿಸುವ ಖರೀದಿಸುವ ಇಲ್ಲವೇ ಸಂಗ್ರಹಿಸಿಡುವ ಮನೋವೃತ್ತಿ ಅಪಾಯಕಾರವಾದುದು. ಇದರಿಂದ ಅತಿಯಾದ ಲೋಭ, ದುರಾಸೆಗಳು ಹೆಚ್ಚುವುದಲ್ಲದೆ ವ್ಯಕ್ತಿಯ ಪತನಕ್ಕೂ ಕಾರಣವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.